ಶಿಗ್ಗಾವಿ ಮತಕ್ಷೇತ್ರದ ಉಪಚುನಾವಣೆಯಲ್ಲಿ ಭರ್ಜರಿ ಜಯಗಳಿಸಿದ ಯಾಸೀರ್ ಖಾನ್ ಪಠಾಣ್ ಅವರು ತಮ್ಮ ಗೆಲುವಿಗಾಗಿ ಶಿಗ್ಗಾವಿ ಉಸ್ತುವಾರಿಯಾಗಿ ಶ್ರಮಿಸಿದ ಸಚಿವ satish jarkeholi ಹಾಗೂ ಬೆಳಗಾವಿ ಕಾಂಗ್ರೆಸ್ ನಾಯಕರನ್ನ ಭೇಟಿಯಾಗಿ ಕೃತಜ್ಞತೆಗಳನ್ನ ಸಲ್ಲಿಸಿದರು. ಇದೇ ವೇಳೆ ನೂತನವಾಗಿ ಆಯ್ಕೆಯಾದ ಯಾಸೀರ್ ಖಾನ್ ಪಠಾಣ್ ಸತ್ಕರಿಸಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ satish jarkeholi ಅವರು, ಶಾಸಕರಾಗಿ ಆಯ್ಕೆಯಾದ ಯಾಸೀರ್ ಖಾನ್ ಪಠಾಣ್ ಅವರು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡಿ ಮತ್ತೊಮ್ಮೆ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರಬೇಕೆಂದು ಸಲಹೆ ನೀಡಿದರು. ಯಾಸೀರ್ ಖಾನ್ ಪಠಾಣ್ ಅವರ ಗೆಲುವು ಇಪ್ಪತ್ತೈದು ವರ್ಷದ ಬಳಿಕ ಶಿಗ್ಗಾವಿಯಲ್ಲಿ ಇತಿಹಾಸವನ್ನ ನಿರ್ಮಿಸಿದೆ. ಪಕ್ಷದ ಹಿರಿಯರು ಕೂಡ ತಮ್ಮ ತಂತ್ರಗಾರಿಕೆಯನ್ನ ಅಳವಡಿಸಿಕೊಂಡು ಚುನಾವಣೆಯನ್ನ ಎದುರಿಸಿದ್ರು, ಗೆಲುವು ಕಟ್ಟಿಟ್ಟ ಬುತ್ತಿ. ಇನ್ನು ಬೆಳಗಾವಿ ಉತ್ತರ ಶಾಸಕ ಆಸಿಫ್ ಶೇಠ್ ಅವರು ಕೂಡ ನೂತನವಾಗಿ ಆಯ್ಕೆಯಾದ ಯಾಸೀರ್ ಖಾನ್ ಪಠಾಣ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಇನ್ನು ಶಿಗ್ಗಾವಿಯ ನೂತನ ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರು ಕ್ಷೇತ್ರದಲ್ಲಿ ಬೀಡು ಬಿಟ್ಟು ತಮ್ಮ ಗೆಲುವಿಗಾಗಿ ಶ್ರಮಿಸಿದ ಸಚಿವ satish jarkeholi ಸೇರಿದಂತೆ ಬೆಳಗಾವಿಯ ನಾಯಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಶಿಗ್ಗಾವಿ ಕ್ಷೇತ್ರದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವದಡಿ ಅಲ್ಪಸಂಖ್ಯಾತರಿಗೂ ಅವಕಾಶ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ನಾವಲಗಟ್ಟಿ, ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ, ಪಕ್ಷದ ಪದಾಧಿಕಾರಿಗಳು ಮತ್ತು ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ವರ್ಷದಿಂದ ವನವಾಸ ಅನುಭವಿಸ್ತಿರುವಂತಹ ಈ ಶಿಗ್ಗಾಂವ್ ಕ್ಷೇತ್ರಕ್ಕೆ ಒಂದು ಕಾಂಗ್ರೆಸ್ ಗೆಲುವಿಗೆ ಕಾರಣೀಕರ್ತರು, ವಿಶೇಷವಾಗಿ ನನ್ನಂತ ಒಬ್ಬ ಸಾಮಾನ್ಯ ಕುಟುಂಬದವರಿಗೆ ಇವತ್ತು ನಿಲ್ಲಿಸಿ ಗೆಲ್ಲಿಸ್ತಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ satish jarkeholi ಅವರೇ, ಹಾಗೂ ಶಾಸಕರಾದಂಥ ಹಿರಿಯ ಶಾಸಕರಾದಂಥ ರಾಜು ಶೇಠ್ ಸರ್, ನಮ್ಮ ಜಿಲ್ಲಾಧ್ಯಕ್ಷರು, ಇವರ ಅಂಡರ್ ನಾ ಕೆಲಸ ಮಾಡಿದ್ದೇನೆ, ಖಾನಾಪುರದಿಂದ ಇನ್ಚಾರ್ಜ್ ಇದೆ ಅವರೇ, ನಮ್ಮ ಪ್ರದೀಪ್ ನಮ್ಮ ಧಾರವಾಡ ಅಂಜುಮನ್ ಸಮಿತಿಯ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರಾದಂಥ ಕುಮಾರ್ ಅವರೇ, ನಮ್ಮ ಯುವ ನಾಯಕರು, ನನ್ನ ಗೆಲುವಿಗೆ ಹರಳಿ ಹರಳಿ ಶಿಗ್ಗಾಂವಲ್ಲಿ ಸುಮಾರು ಮೂವತ್ತೆರಡು ಹಳ್ಳಿ ದುಡಿಯುವಂಥ ರಾಹುಲ್ ಜಾರಕಿಹೊಳಿ ಇದ್ದಾರೆ. ನಮ್ಮ.